Gilli NATA ಗೆಲ್ಬೇಕು ಅಂತ ನಂಗೆ ಆಸೆ.
ನಿಮ್ಗೆ ಯಾಕೆ Gilli NATA ಗೆಲ್ಬೇಕು?
ಅವರು ಪೂರ್ ಫ್ಯಾಮಿಲಿಯಿಂದ ಬಂದಿದ್ದಾರೆ, ಬಟ್ ಒಳ್ಳೆ ಆಕ್ಟರು, ಚೆನ್ನಾಗೆಲ್ಲ ಫಸ್ಟಿಂದಾನು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಂಗಾಗಿ Gilli NATA.
ಓಕೆ, ಕೆಲವ್ರು ಹೇಳ್ತಾ ಇದಾರೆ ಈಗ Gilli NATA ಬರೀ ಬಾಯ್ ಮಾತಿನಲ್ಲಿ ಡೈಲಾಗ್ ಹೊಡ್ಕೊಂಡು ಫೇಮಸ್ ಆಗಿರೋದು, Gilli NATA ಗೆಲ್ಬಾರ್ದು.
ಸರ್, ಅದು ಒಬ್ಬೊಬ್ಬರ ಒಪಿನಿಯನ್, ಅವ್ರವ್ರ ಒಪಿನಿಯನ್ ಅವ್ರವ್ರಿಗೆ, ನಮ್ಮ ಒಪಿನಿಯನ್ ನಮಗೆ.
ಓಕೆ, ಇನ್ನು ಕಾವ್ಯ ಗಿಲ್ಲಿ ಜೋಡಿ ಏನ್ ಅನ್ಸುತ್ತೆ ಮೇಡಮ್?
ಹಂಗೆ. ಕಾವ್ಯ ಗಿಲ್ಲಿ ಜೋಡಿ ಅವ್ರಿಗೆ ಬಿಟ್ಟಿದ್ವಿ ಸರ್, ಪರ್ಸನಲಿ ನಾವೆಲ್ಲ ಮಾತಾಡಕ್ಕಾಗಲ್ಲ.
ಓಕೆ,
ಬಟ್ ಓಕೆ, ಬಟ್ ಅದು ಕನ್ಫರ್ಮ್ ಅಂತ ಗೊತ್ತಿಲ್ಲ ಅಲ್ವಾ?
ಅಲ್ಲ ಆತರ ಅಲ್ಲ ನಾನು ಹೇಳ್ತಾ ಇರೋದು, ಅಂದ್ರೆ ಅವರಿಬ್ರು ಸ್ಟ್ರಾಟರ್ಜಿ ಅಥವಾ ಅವರಿಬ್ರು ಜೋಡಿಯಾಗಿ ಆಡ್ತಾ ಇದ್ದಿದ್ದ ಆಟಗಳು ಚೆನ್ನಾಗಿತ್ತು, ಪೇರ್ ಚೆನ್ನಾಗಿತ್ತು.
ಚೆನ್ನಾಗಿದೆ, ಅವ್ರ ಪೇರ್ ಚೆನ್ನಾಗಿದೆ.
ಓಕೆ, ಇನ್ನು ನೆಕ್ಸ್ಟ್ ashwini gowda ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ashwini gowda ಅವ್ರ ಬಗ್ಗೆ ನನಗೇನು ಅಷ್ಟೊಂದು ಒಳ್ಳೆ ಒಪಿನಿಯನ್ ಇಲ್ಲ ಸರ್.
ಹ್ಮ್ ಹ್ಮ್
ಬಟ್ ಅವ್ರ ಬ್ಯಾಕ್ ಗ್ರೌಂಡ್ ಎಲ್ಲಾನು ನೋಡಿದ್ರೆ ಅಷ್ಟೊಂದು ಒಳ್ಳೆ ಒಪಿನಿಯನ್ ಇಲ್ಲ.
ಹ್ಮ್
Gilli NATA ಓಕೆ, ಅವರೇ ವಿನ್ ಆಗ್ಬೇಕು ಅಂತ ಆಸೆ.
ಹ್ಮ್ ಕಾಕ್ರೋಚ್ ಸುಧಿ ಬಗ್ಗೆ
ಅವ್ರ ಬಗ್ಗೆ ಏನಿಲ್ಲ ಸರ್,
ಗೊತ್ತಿಲ್ಲ, ನೋ ಕಮೆಂಟ್ಸ್. Okay, dog Satish ಅವ್ರ ಬಗ್ಗೆ?
ಅವ್ರ ಬಗ್ಗೆನೂ ನೋ ಕಮೆಂಟ್ ಸರ್.
ಅಲ್ಲ, ಈಗ 6 ಅವರ್ ಸ್ನಾನ ಎಲ್ಲ ಮಾಡಿದ್ರಲ್ಲ ಡಾಗ್ ಸತೀಶ್ ಅವರು.
ಅದೇ ಸರ್, ಇವಾಗ ಹೇಳಿದ್ರಲ್ವಾ Gilli NATA ಏನೋ ಡೈಲಾಗ್ ಎಲ್ಲ ಹೊಡ್ಕೊಂಡ್ ಬಂದ್ರು ಅಂತ, ಇವ್ರು ಹಂಗೆ ಡಾಗ್ ಹಿಡ್ಕೊಂಡ್ ಬಂದಿದ್ರ ಅಂತ ನಾವ್ ಹೇಳ್ಬೋದು ಅಷ್ಟೇ. ಹಾ ಅಷ್ಟೇ, ಅದ್ರಲ್ಲಿ ಫೇಮಸ್ ಆಗಿದ್ದಾರೆ.
ಓಕೆ
Gilli NATA ಒಂದ್ ಕಡೆ ಫೇಮಸ್ ಆದ್ರೆ ಇವ್ರು ಒಂದ್ ಕಡೆ ಫೇಮಸ್ ಆಗಿದ್ದಾರೆ. ಸೊ
ಓಕೆ, ಇನ್ನು ಮಲ್ಲಮ್ಮನ್ ಬಗ್ಗೆ ಏನದ?
ಮಲ್ಲಮ್ಮ ಅದು ಕ್ಯಾಂಡಿಡೇಟ್ ಅಲ್ಲಿ ಹೋಗೋ ಅವಶ್ಯಕತೆ ಇರ್ಲಿಲ್ಲ ಸರ್.
ಹ್ಮ್ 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 ಅಲ್ಲ
ಅಲ್ಲ, ಸಾಮಾನ್ಯ ಜನಕ್ಕೆ ಕರ್ಕೋಬೇಕು ಅಂತಾರಲ್ಲ ಮೇಡಮ್.
ಸಾಮಾನ್ಯ ಜನ ಕರ್ಕೋಬೇಕು ಅಂತ ಅಂತಾರೆ, ಬಟ್ ಅವ್ರು ಏನು ಗೇಮ್ ಎಲ್ಲ ಆಡ್ತಿದಾರೆ ಏನೋ ಅವರಿಗೆ ಅರ್ಥ ಆಗ್ತಿಲ್ಲ ಏನ್ ಗೇಮ್ ಆಡ್ತಿದಾರೆ ಅಂತ.
ಅಲ್ಲ, ಈಗ ಕೆಲವರು ಹೇಳ್ತಾ ಇರೋದು ಮಲ್ಲಮ್ಮ ಅವರು ಬಂದು ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನ ಎತ್ತಿಡಿಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಉತ್ತರ ಕರ್ನಾಟಕ ಭಾಗದ ಸಂಸ್ಕೃತಿನ ಎತ್ತಿಡಿತಾ ಇದ್ದಾರೆ.
ಹೌದು,
ನಿಜಾನ?
ಹಾ ನಿಜ ಸರ್. ಅವ್ರಿಗೂ ಸ್ವಲ್ಪ ತಿಳುವಳಿಕೆ ಇದೆ, ಬಟ್ ಬಿಗ್ ಬಾಸ್ಗೆ ಕ್ವಶನ್ ಮಾಡಿದ್ದಾರೆ.
ಹ್ಮ್ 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 ಓಕೆ, ಇನ್ ರಕ್ಷಿತಾ ಅವ್ರು ಬಂದಾಗ?
ಓಕೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ರಕ್ಷಿತ್ ಅವ್ರ ಬಗ್ಗೆ ನಮ್ಗೇನ್ ಅಷ್ಟೊಂದು ಗೊತ್ತಿಲ್ಲ ಸರ್. ಅಂದ್ರೆ ಗಿಲ್ಲಿ ನಟನ ಫಸ್ಟ್ ಇಂದ ನೋಡ್ಕೊಂಡ್ ಬಂದಿದ್ದೀವಿ, ಕಾಮಿಡಿ ಕಿಲಾಡಿಗಳಲ್ಲಿ ಬಂದಾಗಿಂದನೂ ನಾವು ಸ್ಟಾರ್ಟಿಂಗ್ ಇಂದ ನೋಡ್ತಾ ಇದೀವಿ. ಸೊ ಹಂಗಾಗಿ Gilli NATA.
ಅದೇ ತರ ಚಂದ್ರಪ್ರಭಾ ಇದ್ದಾರಲ್ಲ,
ಓಕೆ, ಈ ವಾರ ಚಂದ್ರಪ್ರಭಾ ಇದ್ದಾರೆ.
ಚಂದ್ರಪ್ರಭಾನು ಓಕೆ ಸರ್.
ಚಂದ್ರಪ್ರಭಾ ಗಿಲ್ಲಿಗಿಂತ ಚಂದ್ರಪ್ರಭನೇ ಒಳ್ಳೆ ಹಾಸ್ಯ ನಟ ಇದ್ದಾರೆ.
ಅಂದ್ರೆ ಹಾಸ್ಯ ನಟ ಅಂತ ನಾನೇನು ಟಾರ್ಗೆಟ್ ಮಾಡ್ತಾ ಇಲ್ಲ ಸರ್, ಒಳ್ಳೆ ಆಕ್ಟರ್ ಅಂತ ಟಾರ್ಗೆಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ನಿಮ್ಮ ಪ್ರಕಾರ Gilli NATA ಗೆಲ್ಬೇಕು.
ಹೌದು.
ಓಕೆ, ಇನ್ನು ಅದನ್ನ ಹೊರತುಪಡಿಸಿದ್ರೆ ಈ ವಾರ ನಿಮ್ ಪ್ರಕಾರ ಇವ್ರು ಚೆನ್ನಾಗ್ ಆಡ್ತಾ ಇಲ್ಲಪ್ಪ, ಇವ್ರು ಫಸ್ಟ್ ಹೋಗ್ಬಿಡ್ಬೇಕು ಬಿಗ್ ಬಾಸ್ ಮನೆಯಿಂದ, ಬಿಗ್ ಬಾಸ್ ಮನೆನೇ ಹಾಳು ಅನ್ನುವಂಥದ್ದು ನಿಮ್ ಪ್ರಕಾರ ಯಾರು?
ashwini gowda sir.
ashwini gowda ಅವರೇ ಹೋಗ್ಬೇಕು. ಓಕೆ, ಇಲ್ಲ ಇವರೇ ಪಕ್ಕಾ ಫೈನಲಿಸ್ಟ್ ಅಲ್ಲಿ 5 ಜನ ಬರೋದಾದ್ರೆ ಇವ್ರು ಬರ್ಬಹುದು, ಇವ್ರು ಬರ್ಬೇಕು ಅನ್ನುವಂಥದ್ದು ಯಾರು?
ಅದೇ ಸರ್, ಆಲ್ಮೋಸ್ಟ್ Gilli NATA.
Gilli NATA ಒಬ್ರು, ಆಮೇಲೆ ಮಲ್ಲಮ್ಮ ಇಬ್ರು, ಕಾವ್ಯ 3.
ಆಮೇಲೆ ಮಲ್ಲಮ್ಮ ಒಬ್ರು, ಕಾವ್ಯ, ಆಮೇಲೆ ಅಷ್ಟೇ ಸರ್, ಮೂರ್ ಜನನೇ ನಂಗೆ.
ನಿಮ್ ಅಕ್ಕ ಬಿಗ್ ಬಾಸ್ ನೋಡ್ತಾ ಇದ್ದೀರಾ? ಏನ್ ಅನ್ಸುತ್ತೆ ಅಕ್ಕ ಬಿಗ್ ಬಾಸ್ ಶೋ ಬಗ್ಗೆ?
ತುಂಬಾ ಚೆನ್ನಾಗೈತೆ.
ಹಾ
ಅವರು ಚೆನ್ನಾಗ್ ಆಟ ಆಡ್ತಾವ್ರೆ.
ಹಾ ನಿಮ್ ಫೇವ್ರೇಟ್ ಯಾರು?
ಫೇವ್ರೆಟ್ ಇದು ಧನುಸ್.
ಧನುಷ್ ನಿಮ್ ಫೇವ್ರೇಟ್.
ಧನುಸ್.
ಓಕೆ, ಈ ರಕ್ಷಿತಾ ಅಂತ ಬಂದಿದ್ರಲ್ಲಕ್ಕ, ಕನ್ನಡ ಬರಲ್ವಲ್ಲ, ಆ ಹುಡುಗಿ ಬಗ್ಗೆ ಏನು?
ಹಾ, ತುಂಬಾ ಚೆನ್ನಾಗ್ ಆಡ್ತಾವಳ ಅವಳು. ಅವಳು ಗೆದ್ರೆ ನಮ್ ಖುಷಿ ತುಂಬಾ.
ತುಂಬಾ ಚೆನ್ನಾಗಿ ಆ ಹುಡುಗಿ ಬಗ್ಗೆ.
ಗೆದ್ರೆ.
ಓಕೆ, ಅದನ್ ಬಿಟ್ರೆ Gilli NATA ಕಾವ್ಯನ್ ಬಗ್ಗೆ ಏನ್ ಅನ್ಸುತ್ತೆ?
ಅವನ್ ಬರೀ ಡೈಲಾಗ್ ಇದು ಮಾಡೋದು ಅಷ್ಟೇನೆ, ಅವನ್ದೇನು ನಡೆಯಲ್ಲ.
ಓಕೆ, ಹಾ, ಬರೀ ಡೈಲಾಗ್ ಹೊಡ್ಕೊಂಡು ಓಡ್ತಾರೆ.
ಡೈಲಾಗ್ ಗೆಲ್ಬೇಕು ಅಂತ ಬರೀ ಮಾತಲ್ಲಿ ಗೆಲ್ತವನ್ ಅಷ್ಟೇನೆ, ಮುಂದ್ ಬರಲ್ಲ ಅವನು.
ಹಾ ಹಾ,
ರಕ್ಷಿತಾ ಮತ್ತೆ ಧನುಸ್ಸು ಬರ್ತಾರೆ ಚೆನ್ನಾಗಿ.
ಓಕೆ, ಚೆನ್ನಾಗ್ ಆಡ್ತಾರೆ. ಅಕ್ಕ, ನಿಮ್ ಪ್ರಕಾರ ಯಾರ್ ಗೆಲ್ಬೇಕು ಅಕ್ಕ? ಯಾರ್ ಚೆನ್ನಾಗ್ ಆಡ್ತಾವ್ರೆ?
ಎಲ್ಲಾ ಚೆನ್ನಾಗ್ ಆಡ್ತಾರೆ, ಯಾರ್ ಚೆನ್ನಾಗ್ ಆಡಲ್ಲ ಅಂತ.
ಅಲ್ಲ, ಫಸ್ಟ್ ಯಾರು
ಅಲ್ಲ, ನಿಮ್ಗೆ ಫೇವ್ರೇಟ್ ಯಾರು?
ನಮ್ಗೂ ಧನುಷ್.
ಧನುಷ್ ಫೇವ್ರೇಟ್. ಓಕೆ, ಧನುಷ್ ಬಿಟ್ರೆ Gilli NATA, ಕಾಕ್ರೋಜು, ಕಾವ್ಯ ಅವರೆಲ್ಲ?
ಕಾವ್ಯನೂ ಇರ್ಲಿಲ್ಲ, ಏನಿಲ್ಲ, ಪರವಾಗಿಲ್ಲ. ಇನ್ನ ಅವರೆಲ್ಲ ಹಂಗೇನಿಲ್ಲ, ಇವ್ರು ಜಾಸ್ತಿ ಇಷ್ಟ.
ಓಕೆ ಅಕ್ಕ, ಈಗ ashwini gowda ಅಂತ ಇದಾರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವರು ಬರೀ ಇದು ಸ್ವಾಭಿಮಾನ ಜಾಸ್ತಿ ashwini gowda ಅನ್ನೋದು.
ಹಾ ಹಾ,
ಮತ್ತೆ ನಾನು ಇರ್ಬೇಕು, ನಾನೇ ಗೆಲ್ಬೇಕು, ನಾನೇ ಮುಂದಿರ್ಬೇಕು ಅನ್ನೋದು ಅಹಂ, ಅದು ದುರಹಂಕಾರ ಜಾಸ್ತಿ ಅದು.
ಅಹಮ್ಮು. ಓಕೆ, ಹಾ ಹಾ ಹಾ, ಓಕೆ ಅಕ್ಕ, ನಿಮ್ಗೆ ashwini gowda ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ನಮಗೂ ಏನ್ ashwini gowda ಇದಿಲ್ಲ ಅಂದ್ರೆ ನಮ್ಗೆ ಏನಿದ್ರು ಧನುಷೇ ಇಷ್ಟ.
ಹಾ, ಇಷ್ಟ ಆಗಿಲ್ಲ. ಓಕೆ, ಇನ್ನು ಮಲ್ಲಮ್ಮ ಅಂತ ಇದು ಹಳ್ಳಿಯಿಂದ ಬಂದಿರುವಂತವ್ರು
ಅವರು ತುಂಬಾ ಚೆನ್ನಾಗ್ ಆಡ್ತಾರೆ, ಕಷ್ಟದಿಂದ ಬಂದವ್ರೆ, ತುಂಬಾ ಚೆನ್ನಾಗ್ ಆಡ್ತಾರೆ ಅವರು.
ಮಲ್ಲಮ್ಮ ಅವರು.
ಮಲ್ಲಮ್ಮರು ಗೆದ್ರು ಪರವಾಗಿಲ್ಲ, ಮತ್ತೆ ಧನುಸು ಗೆದ್ರು ಪರವಾಗಿಲ್ಲ.
ಓಕೆ, ಮಲ್ಲಮ್ಮ ಅವ್ರಿಗೆ. ಇನ್ನು ಮಾಳು ನಿಪನಾಳ್ ಅಂತ ಅಂದ್ಬಿಟ್ಟು ನಾ ಡ್ರೈವರ್ ಅಂತ ಒಂದ್ ಸಾಂಗ್ ಫೇಮಸ್ ಆಗಿತ್ತಲ್ಲ, ಅವ್ರು ಬಂದಿದ್ರಲ್ಲ, ಅವ್ರ ಬಗ್ಗೆ?
ಹಾ ಹಾ, ಅವರು ಏನು ಚೆನ್ನಾಗ್ ಆಟ ಆಡ್ತಾ ಇಲ್ಲ ಬಿಡಿ. ಅವರು ಆಡೋದು ಧನುಸು ಚೆನ್ನಾಗ್ ಆಡ್ತಾವ್ರೆ.
ಹ್ಮ್ ಹ್ಮ್
ಇವರೆಲ್ಲ ಬರೀ ಸುಮ್ನೆ ಮಾತು ಗ್ರೂಪ್ ಕಟ್ಕೊಂಡ್ ಮಾತಾಡೋದು ಅಷ್ಟ್ ಬಿಟ್ರೆ ಇನ್ನೇನು ಚೆನ್ನಾಗ್ ಆಡ್ತಾ ಇಲ್ಲ ಅವರು.
ಓಕೆ ಅಕ್ಕ, ನಿಮ್ ಪ್ರಕಾರ ಮಾಳು ನಿಪನಾಳು, ಮಲ್ಲಮ್ಮ ಅವರು, ಅವ್ರ ಬಗ್ಗೆ?
ಮಲ್ಲಮ್ಮ ಅದೇ ಚೆನ್ನಾಗ್ ಆಡ್ತಾವ್ರೆ, ಅವರು ಏನಿದಿಲ್ಲ, ಅದೇ ಹಳ್ಳಿಯಿಂದ ಬಂದವರಲ್ಲ, ಅವರು ಇದಾಗ್ಬೇಕು ಅನ್ನೋದು ಆಸೆ.
ಹಾ ಹಾ, ಓಕೆ. ಗೋಲ್ಡ್ ಇದು ಡಾಗ್ ಸತೀಶ್ ಅಂತ ಒಬ್ರು ಇದಾರೆ, 100 ಕೋಟಿ ನಾಯಿ ಅವ್ರ ಬಗ್ಗೆ ಹೇಳೋದು.
ಅವ್ರ ಮೇಕಪ್ ರಾಜ ಅವನು.
ಓಕೆ, ಹಾ,
ಮೇಕಪ್ ತುಂಬಾ ಮಾಡೋದು. ಬಾತ್ರೂಮ್ಗೆ ಹೋದ್ರೆ 2 ಅವರ್ 3 ಅವರ್ ಬರಲ್ಲ ಅವನು. ಬರೀ ಕ್ಲೀನಿಂಗ್ ಅಲ್ಲೇ ಇರ್ತಾನೆ ಹೊರತು ಆಟ ಚೆನ್ನಾಗ್ ಆಡ್ತಾ ಇಲ್ಲ.
ಓಕೆ. ಮೊನ್ನೆ 6 ಗಂಟೆ ಬಾತ್ರೂಮ್ ನಲ್ಲಿ ಉಳ್ಕೊಂಡ್ಬಿಟ್ಟಿದ್ರಲ್ಲ.
ಅದು ಅವನು ನಾನು ಕ್ಲೀನ್ ಆಗಿರ್ಬೇಕು ಅನ್ನೋದು, ಅವನು ಯಾರು ಬಿಡಬಾರ್ದು ಒಳಗಡೆ, ನಾನೇ ಇರ್ಬೇಕು ಅನ್ನೋದು.
ಓಕೆ, ಇನ್ನು ನೆಕ್ಸ್ಟ್ ಅಕ್ಕ, ಯಾರಿದು ಅದೇ ಡಾಗ್ ಸತೀಶ್ ಅವರು ಹೋಗಿದ್ದಕ್ಕೋಸ್ಕರ ಪಾಪ ಚಂದ್ರಪ್ರಭು ಅವರು ಹೊರಗಡೆ ಹಣ ಆಯ್ತಾರ, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರು ಬಂದದ್ದು ತುಂಬಾ ಬೇಜಾರಾಯ್ತದೆ. ಅವ್ರು ಬರ್ಬಾರ್ದಾಗಿತ್ತು. ಸತೀಶ್ ಬಂದಿದ್ರು ಏನು ಖುಷಿ ಆಗೋದು.
ಓಕೆ, ಇನ್ನು ನೆಕ್ಸ್ಟ್ ಈ ವಾರ ಎಲಿಮಿನೇಷನ್ ಹೋಗ್ಬೇಕಪ್ಪ, ಇವ್ರು ನಿಜವಾಗ್ಲೂ ಚೆನ್ನಾಗ್ ಆಡ್ತಾರ, ಫಸ್ಟ್ ಹೋಗ್ಬೇಕು ಬಿಗ್ ಬಾಸ್ ಮನೆಯಿಂದ ಅಂತ ನಿಮ್ಮ ಮನ್ಸಿನ ಅನಿಸಿಕೆ?
ಸತೀಶ್ ಸತೀಶ್
ಸತೀಶ್.
ಡಾಗ್ ಸತೀಶ್ ಅವ್ರು ಇರಬಾರ್ದು.
ಇರ್ಬಾರ್ದು, ಅವ್ರು ಬರ್ಬೇಕು ಆಚೆಗೆ.
ಓಕೆ, ಇನ್ನು ಕೆಲವರು ಹೇಳ್ತಾ ಇರೋದಕ್ಕ, ಈಗ ಡಾಗ್ ಸತೀಶ್ ಅವ್ರನ್ನಾಗ್ಲಿ Rakshita shetty ಅವ್ರನ್ನಾಗ್ಲಿ ಬಿಗ್ ಬಾಸ್ ಕರ್ಕೊಳ್ಳೋಂತ ಅವಶ್ಯಕತೆ ಇತ್ತ?
ಅವರು ಹಣ ಆಸ್ತಿ ನೋಡಿ ಕರ್ಕೊಂಡವ್ರು ಅಷ್ಟೇ ಹೊರ್ತು, ಇವರು TRP ಬರ್ಲಿ ಅಂತ ಇವ್ರು ಬಂದವ್ರೆ, ರಕ್ಷಿತ್ ಅವ್ರು ಬಂದವ್ರೆ.
ಅಲ್ಲಕ್ಕ, ಈಗ ಎಷ್ಟೋ ಜನ ಕೇಳ್ತಾ ಇರೋದು ಬಡವ್ರ ಮಕ್ಕಳನ್ನ, ಈಗ ಆಟೋ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಗಳು ಮತ್ತೆ ಮನೆ ಗೃಹಿಣಿಯರ್ನ ಕರ್ಕೋಬೇಕು ಅಂತ ಕೇಳ್ತಾ ಇದ್ದಾರೆ.
ಅವ್ರು ಕರ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಬರೀ ಇವ್ರ ದುಡ್ಡು ನೋಡಿ ಅವ್ರು ಮಾತ್ರ ಕರ್ದವ್ರೆ. ಬಡವರು ಬಗ್ರು ಕರೆದ್ರೆ ಸರಿ, ಬಡವ್ರ ಮಕ್ಳಿಗೆ ಗೆಲ್ಬೇಕು.
ಬಡವ್ರ ಮಕ್ಕಳನ್ನ ಕರಿಬೇಕು. ಓಕೆ, ಇನ್ನು ಯಾರು ಅಂದ್ರೆ ಇವರೇ ಗೆಲ್ಬೇಕು, ಇವರೇ ಟ್ರೋಫಿ ಹೊತ್ಕೋಬೇಕು ಅಂತ ನಿಮ್ ಪ್ರಕಾರ ಯಾರು?
ಧನುಷ್.
ಧನುಷೇ ಹೊತ್ಕೋಬೇಕು.
ಧನುಷ್.
ಧನುಷ್ ಆಟ ಕಾಣಿಸ್ತಲೇ ಇಲ್ಲ ಅಂತ ಕೆಲವರು ಹೇಳ್ತಾರಲ್ಲ.
ಇಲ್ಲ ಇಲ್ಲ, ಧನುಷ್.
ಧನುಷ್ ಚೆನ್ನಾಗ್ ಆಡ್ತಾರೆ.
ಧನುಷ್ ಚೆನ್ನಾಗ್ ಆಡ್ತಾವ್ರೆ.
ಓಕೆ, ಖಂಡಿತ ಅಕ್ಕ. ಸುದೀಪ್ ಈ ಸರಿ ಬಿಗ್ ಬಾಸ್ ಕ್ಲೋಸ್ ಆಗಿತ್ತಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ? ಕ್ಲೋಸ್ ಆಯ್ತು, ಮತ್ತೆ ಓಪನ್ ಆಯ್ತು, ಏನಾದ್ರು ಗಿಮಿಕ್ ಗಿಮಿಕ್ ಮಾಡ್ತಾವ್ರೆ ಅನ್ಸ್ತಾ ಏನು?
ಏನೇ ಇಲ್ಲ, ಅದು ಸುದೀಪ್ ಅಣ್ಣರ ಮೇಲೆ ಅವರು ಬೇಸರದಿಂದ ಇದ್ ಮಾಡ್ತಾವ್ರ ಅಷ್ಟೇ. ಯಾವತ್ತಿದ್ರು ಸುದೀಪ್ ಸುದೀಪೇ.
ಓಕೆ, ಒಂದ್ ಪಕ್ಷ ಸುದೀಪ್ ಅವ್ರು ಏನಾದ್ರು ಬಿಗ್ ಬಾಸ್ಗೆ ನಾನು ಇದನ್ ಮಾಡಲ್ಲ, ಶೋ ನಡ್ಸ್ಕೊಂಡ್ ಕೊಡಲ್ಲ ಅಂದ್ರೆ ಯಾರು ನಡ್ಸ್ಕೊಂಡ್ ಕೊಡ್ಬೋದು, ಯಾರು ಚೆನ್ನಾಗಿ?
ಯಾರು ನಡ್ಸಕ್ ಆಗಲ್ಲ, ಸುದೀಪ್ ಅಣ್ಣನೇ ನಡ್ಸ್ಬೇಕು.
ಯಾರು ನಡ್ಸಕ್ಕಾಗಲ್ಲ.
ಯಾರಿಗೂ ಅವರು ಸೂಟ್ ಆಗಲ್ಲ, ಸುದೀಪ್ ಅಣ್ಣನೇ ನಡ್ಸ್ಬೇಕು.
ಓಕೆ
ಅಂದ್ರೆ ಮಾತಾಡ್ಸ್ಬೇಕು, ಹೊಂದಾಣಿಕೆ ಇರೋರು ಎಲ್ಲೇ ದೂರ ಇದ್ರು ಹೊಂದಾಣಿಕೆ ಇದ್ದೇ ಇರುತ್ತೆ ಅವ್ರ ಬಗ್ಗೆ. ಸೊ ಮುಂದೆ ಆಟ ಆಡ್ತಾ ಆಡ್ತಾ ನೋಡ್ಬೇಕಾಗುತ್ತೆ, ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತಾ ಅಥವಾ ಹೀಗೆ ಹೆಂಗಿರ್ತಾರೋ ಹಂಗಿರ್ತಾರೋ ಅಂತ ನೋಡ್ತಾ
ಓಕೆ, ಅದನ್ ಬಿಟ್ಟು ಈಗ Gilli NATAನ್ ಬಿಟ್ಟು ನಿಮ್ಗಿನ್ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ?
Rakshita
Rakshita shetty. ಓಕೆ, ಈ ವಾರ ನಿಮ್ಮ ಪ್ರಕಾರ ಯಾರು ಎಲಿಮಿನೇಷನ್ ಆಗ್ತಾರೆ?
ಅದ್ರ ಬಗ್ಗೆ ಗೊತ್ತಿಲ್ಲ.
ಹೌದಾ? ಓಕೆ, ಇನ್ನು ಈ ಸರಿ ಬಿಗ್ ಬಾಸ್ ನ ಬೀಗ ಎಲ್ಲ ಹಾಕಿದ್ರು, ಅದು ಇದು ಏನೇನೋ ಆಗೋಯ್ತು, ಇದು ಗಿಮಿಕ್ ಅಂತ ಕೆಲವರು ಹೇಳ್ತಾ ಇದ್ದಾರೆ, ನಿಮ್ ಪ್ರಕಾರ?
ಇರ್ಬೋದು ಸರ್, ಗಿಮಿಕ್ ಆದ್ರೂ ಇರ್ಬೋದು.
ಹ್ಮ್.
ಇವಾಗ ಈ ರಿಯಾಲಿಟಿ ಶೋದಲ್ಲಿ ಬಿಗ್ ಬಾಸ್ ನಂಬರ್ 1 ಪಾಪ್ಯುಲಾರಿಟಿ ಇರೋದು, ಅದೇ ನಂಬರ್ 1 ಫೇಮಸ್ ಫಸ್ಟ್ ಅಲ್ಲಿ ಇರೋದು. ರಿಯಾಲಿಟಿ ಶೋಲೇ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್. ಆದ್ರಿಂದ ಇವರು ಬಿಗ್ ಬಾಸ್ ನ ನಿಲ್ಸೋದಕ್ಕೋಸ್ಕರ ಬೇರೆ ತರ ಏನಾರ ಐಡಿಯಾಸ್ ಎಲ್ಲ ಮಾಡಿ ಈ ತರ ಬೀಗ ಹಾಕಿಸ್ತಿರ್ಬೋದು, ಇಲ್ಲಾಂದ್ರೆ ಪಬ್ಲಿಕ್ ಎಲ್ಲ ಹೇಳಿರ್ಬೋದು, ಇನ್ಫ್ಲೂಯೆನ್ಸಿ ಆಗಿರ್ಬೋದು ಇದ್ರಲ್ಲಿ.